ಭೀಮಸೇನ, ಈ ಸಾರಿ ದುರ್ಯೋಧನನು ಖಂಡಿತವಾಗಿಯೂ ನಿನ್ನನ್ನು ವಂಚಿಸಿದನು.
ನನ್ನನ್ನೆಲ್ಲ ವಾಸುದೇವ, ನಿನ್ನನ್ನು. ಈ ಭೀಮನ ಸೇನನ ಪ್ರತಿಜ್ಞೆಯು ಎಂದಿಗೂ ಭಂಗವಾಗಲಾರದು.
ದುರ್ಯೋಧನನು ವೈಶಂಪಾಯನ ಸರೋವರದಲ್ಲಿ ಅಡಗಿ ಕುಳಿತಿರುವನು. ಕೂಗು ಯುಧಿಷ್ಠಿರ, ಹೊರಗೆ ಬರುವನು.
ಒಪ್ಪತಕ್ಕ ಮಾತು, ಆದರೆ ಇದು ಧರ್ಮರಾಯನ ಬಾಯಿಂದ ಒಪ್ಪತಕ್ಕ ಮಾತು.
ಅಗ್ರಜನ ಬಾಯಿ ಅಂತ
ಈ ಪುರುಷೋಕ್ತಿಗಳು ಧರ್ಮರಾಯನ ಬಾಯಿಂದ ಬರುವುದಾದರೂ ಹೇಗೆ? ಅದು ನಿನ್ನಿಂದ ಸಾಧ್ಯವಿಲ್ಲ. ನಾನು ಪ್ರಾರಂಭಿಸುವನು. ಏ ದುರ್ಯೋಧನ, 11 ಅಕ್ಷೈಣಿ ಕುರು ಸೈನ್ಯವನ್ನು ನಾಶ ಮಾಡಿದೆ.
ಅಲ್ಲೇ ಇರು, ಅಲ್ಲೇ ಇರು.
11 ಅಕ್ಷೈಣಿ ಕುರು ಸೈನ್ಯವನ್ನು ನಾಶ ಮಾಡಿದೆ. ಭೀಷ್ಮ, ದ್ರೋಣ, ಕರ್ಣ, ಸೈಂಧವ, ಶಲ್ಯಾದಿ ಮಹಾರಥಿಯರು ನಿನಗಾಗಿ ಪ್ರಾಣವನ್ನು ಬಿಟ್ಟರು. ಶಕುನಿಯಂತ ನರಾಧಮನು ವೀರನಂತೆ ಹೋರಾಡಿ ರಣರಂಗದಲ್ಲಿ ಮಡಿದನು. ಏಡಿಯಾದ ನೀನು ಸೋತ ನಾಯಿಯಂತೆ ಓಡಿ ಬಂದೆ. ಕ್ಷತ್ರಿಯಧಮ ಕಲಂಗಾರ, ಭರತ ವಂಶದ ಕಳಂಕ ಸ್ವರೂಪನೇ, ಪ್ರಾಣ ಭಯದಿಂದ ಸರೋವರದಲ್ಲಿ ಅಡಗಿ ಕುಳಿತಿರುವೆಯಾ?
ಹೊರಗೆ
ಎತ್ತು ಹೊರಗೆ ಬಾ.
ತಡೆ, ನಿನ್ನ ಆಲಿಗೆಯನ್ನು ಅಲ್ಲೇ ತಡೆ. ಸುಮ್ಮನಾಗರುಕ್ಕೋದರ ಪ್ರಮತ್ತ ವಿಕ್ರಮದಿಂದ ಕಾದಾಡುವ ಮೊದಲು ಕ್ಷಣಕಾಲ ವಿಶ್ರಾಂತಿಯನ್ನು ಬಯಸಿದೆನು. ಧರ್ಮನಂದನ,
ಉತ್ತಮ ಉತ್ತಮ ಧರ್ಮ ದುರ್ಯೋಧನ.
ಈ ದುರ್ಯೋಧನನ ಉನ್ನತ ಧ್ವಜದಡಿಯಲ್ಲಿ ಹೊರಟ 11 ಅಕ್ಷೋಹಿಣಿ ಸೈನ್ಯದಲ್ಲಿ ಈಗ ಉಳಿದಿರುವುದು <laughs> ನಾನು ಮತ್ತು ಈ ನನ್ನ ಗದೆ. ಎಲೈ ಪಾಂಡವ ವೀರರೇ, ನಿಮ್ಮನ್ನು ನಾನು ಗದಾ ಯುದ್ಧಕ್ಕೆ ಕರೆಯುವನು. ಸಾಮರ್ಥ್ಯವುಳ್ಳವರು ಎದುರಿಗೆ ನಿಲ್ಲಲಿ.
ಭೀಮಸೇನ, ಇದು ನಿನ್ನ ಯುದ್ಧದ ಆಹ್ವಾನ. ದುರ್ಯೋಧನನಿಗೆ ಏನೆಂದು ಉತ್ತರ ಕೊಡುವೆ?
ಕೇಳುವ ಅಗತ್ಯವಿಲ್ಲ ವಾಸುದೇವ. ಈ ಶುಭ ಸಂದರ್ಭಕ್ಕಾಗಿಯೇ ನಾನು ಕಾಯುತ್ತಿದ್ದೆನು.
ಆ ಕಡೆ ತಿರುಗು.
ಕೃಷ್ಣ, ನೀನು ಯಾರ ಪಕ್ಷ ವಹಿಸಿದೆಯೋ ಅವರಿಗೆ ವಿಜಯವೆಂಬುದನ್ನು ನಾನು ಬಲ್ಲೆ. ಆದರೆ ನಾನು ಅದಕ್ಕಾಗಿ ಚಿಂತಿಸಲಿಲ್ಲ. ಈ ಒಂದು ನಿನ್ನ ಇಚ್ಛೆಯು ಕ್ಷಾತ್ರ ತೇಜದ ಒಂದು ಅಪೂರ್ವ ಆದರ್ಶವನ್ನು ಜಗತ್ತಿಗೆ ತೋರಿಸಬೇಕೆಂಬ ಭವಿಷ್ಯ ಭಾರತದ ವೀರ ಕ್ಷತ್ರಿಯ ಹೃದಯದಲ್ಲಿ ದುರ್ಯೋಧನ ಹೆಸರನ್ನು ಸಾಹಸ ಮತ್ತು ವಿಜಯ ದುಂದುಂಬಿಯಿಂದ ಮೊಳಗಿಸಬೇಕೆಂದು ಆಶಿಸಿರುವೆನು.
ನಿನ್ನ ಇಚ್ಛೆಯು ಪೂರ್ಣವಾಗುವುದು ವೀರವರ.
ಭೀಮಸೇನ, ಈ ದುರ್ಯೋಧನ ವತ್ಸಬಲ್ಯವಾದರೆ ಸಮುದ್ರ ಪರಿವೇಷ್ಟಿತವಾದ ಧರಣಿಯ ಸಕಲ ಸಂಪದವೂ ನಿನ್ನದೇ ಆಗುವುದು.
ಏ ದುರ್ಯೋಧನ, ಈ ಭೀಮಸೇನನನ್ನು ವಧಿಸಬಲ್ಲೆಯಾದರೆ ಅಚಂದ್ರಾರ್ಕ ಕೀರ್ತಿಯನ್ನು ಹೊಂದುವೆ.
ಯುದ್ಧ ಮಾಡೋರು ಕೋದರ.
ಬಿಡೋ ಬಿಡು. ಬಾಪು ಬಾಪು ದುರ್ಯೋಧನ,
ಕ್ಷಣಕಾಲ ವಿಶ್ರಾಂತಿಯನ್ನು ಹೊಂದೋರು ಕೋದರ.
ನಿರಾಶನಾಗಬೇಡ ಭೀಮ.
ಕೃಷ್ಣ, ಭೀಮನನ್ನು ರಕ್ಷಿಸು.
ಸ್ವಲ್ಪ ಹೊತ್ತು ಸುಮ್ಮನಿರು ಧರ್ಮರಾಜ.
ಯುದ್ಧ ಮಾಡೋರು ಕೋದರ.
ನಿರಾಶನಾಗಬೇಡ ಭೀಮ, ತೊಡೆ ತಟ್ಟಿ ಶೌರ್ಯದಿಂದ ಕಾಳಗ ಮಾಡು.
ಈಗ ನೆನಪಿಗೆ ಬಂತು, ನನ್ನ ಆಘಾತವನ್ನು ಸಹಿಸಿಕೋ.
ಇದೆ ಇದೆ.
ಅಷ್ಟೇನಾ?
ಎಲ್ಲ ಬರ್ರು.
ಹಲೋ. ಜಯ ಮಂಗಳದಾಯಕ ಹರಿಯೇ, ಜಯ ಪಾವನ ಶೌರಿ ಮುರಾರೇ. ಜಯ ಮಂಗಳದಾಯಕ ಹರಿಯೇ, ಜಯ ಪಾವನ ಶೌರಿ ಮುರಾರೇ. ಜಯ ಮಂಗಳದಾಯಕ ಹರಿಯೇ. ಮಂಗಳವರ ಗುಣ ಶ್ರೀಲೋಲಾ ಜಯ, ಮಂಗಳವರ ಗುಣ, ಮಂಗಳವರ ಗುಣ ಶ್ರೀಲೋಲಾ ಜಯ. ಜಯ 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 ಜೈ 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 ಜಯ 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 ಜೈ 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 ಜಯ ಮಂಗಳದಾಯಕ ಹರಿಯೇ, ಜಯ ಪಾವನ ಶೌರಿ ಮುರಾರೇ. ಜಯ ಮಂಗಳದಾಯಕ ಹರಿಯೇ. ಮಂಗಳವರ ಗುಣ ಶ್ರೀಲೋಲಾ ಜಯ, ಮಂಗಳವರ ಗುಣ ಶ್ರೀಲೋಲಾ ಜಯ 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 ಜೈ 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 ಜಯ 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 ಜೈ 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 ಜಯ ಮಂಗಳದಾಯಕ ಹರಿಯೇ, ಜಯ ಪಾವನ ಶೌರಿ ಮುರಾರೇ. ಜಯ ಮಂಗಳದಾಯಕ ಹರಿಯೇ.
ಶ್ರೀ ಚೌಡೇಶ್ವರಿ ಕೃಪಾ ಪೋಷಿತ ನಾಟಕ ಮಂಡಳಿ, ಶ್ರೀ ಚೌಡೇಶ್ವರಿ ಕೃಪಾ ಪೋಷಿತ ನಾಟಕ ಮಂಡಳಿ, ಶ್ರೀ ಚೌಡೇಶ್ವರಿ ಕೃಪಾ ಪೋಷಿತ ನಾಟಕ ಮಂಡಳಿ.